ஏ யாவ் சப்பணோ நீ மகன் கழசி கி பாய்லா கழசி அவன் கரையாடு அப்பட

ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ದಯವಿಟ್ಟು ನಿಮ್ಮ ಮಕ್ಕಳನ್ನ ಕನ್ನಡ ಶಾಲೆಗಾಗ ಓದಿಸ್ರಿ ಅಂತ ನಾ ಭಾಳ ಹೆಮ್ಮೆ ಅಂತ ಹೇಳ್ಕೊತೀನಿ ಇಂಗ್ಲಿಷು ಊಟದ ಗುಪ್ಪಿನ ಕೈ ಆಗಲಿ ಮಕ್ಕಳಿಗೆ ಇಂಗ್ಲೀಷ ಪೂರ ಊಟ ಹಾಕಬೇಡ್ರಿ ಅವ ದಯವಿಟ್ಟು ತಾಯಿ ಅಂದ್ರೆ ನೀವು ಎಲ್ಲರಿಗೂ ಒಂದು ತಲೆ ಕೂತ್ ಈಗ ಸರ್ ಇಂಗ್ಲೀಷ್ ಮೀಡಿಯಂ ಕಲಿಸಿದ್ರು ನೌಕರಿ ಸಿಗತವಂತ ಅದನ್ನ ಹೇಳಣ ನನ್ನ ಕೈಯ ಸಿಗಬೇಕವ ಮತ್ತೀಡ ಹಲೋ ಅಪ್ಪುಜಿ ಇಡೀ ದೇಶಕ್ಕಾಗಿ ಹೋರಾಡದವರು ಕನ್ನಡ ಶಾಲೆಗೆ ಕಲ್ತಾರ ಸರ್ ಎಂ ವಿಶ್ವೇಶ್ವರಗ ಕಲ್ತಾರ ಎಂತೆಂತ ಮಹಾನ್ ಗಣ್ಯಾತಿ ಗಣ್ಯರು ವ್ಯಕ್ತಿಗಳು ಎಲ್ಲರೂ ಕಲ್ತಿದ್ದು ಇದ ಕನ್ನಡ ಶಾಲೆ ಒಳಗ ಅಲ್ಲೇ ಇರೋದು ಮಾಸ್ಟರ್ ಪೀಸ್ ನಿನಗ ಗೊತ್ತಿಲ್ಲ ಹ ಎಷ್ಟನೇ ಶಾಲೆ ಅಂತಿಲ್ಲ ಒಂದು ಕೋಳಿ ಗೀಸ್ತಿಲಿ ಕೋಳಿ ನೋಡಿ ನೀ ಅವಂಗ ಹೇಳ್ತಲ್ಲೋ ದಿನ ಅನ್ನ ಮಾಡ್ತಾನ ಅಂದ್ರೆ ಗೊತ್ತಿರಲ್ಲ ಇದೇನ ಅಂತಾರಲ್ಲ ಇದ್ಲಿ ಮಸಿಗ್ ಬುದ್ಧಿ ಹೇಳಿತ್ತಂತ ಹಾ ಚಿಗಾವ ಅವನ ಕೈ ಸಿಕ್ಕ್ರ ಬಾವ್ ಕಂದ್ ಹೋಗಿನಿ ಅಪ್ಪಜಿ ಹೇಳ ಸಾಧಿಕ ಒಂದು ಕೋಳಿ ಗೇಸ್ ತಲಿ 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 ಅಲ್ಲ ನಾನ್ ನೋಡಬೇಡ ನಾನ್ ನೋಡಿದ್ರೆ ಕನ್ಫ್ಯೂಸ್ ಹಾಕಿನಿ ಒಂದು ಕೋಳಿ ಗೇಸ್ ತಲಿ ಒಂದು ಕೋಳಿಗೆ ಯಾರ ತಲಿ ಮೂರ್ತು ಮೂರ್ ಕೋಳಿಗೆ ಮೂರ್ತ ನಾಳಿಗೆ ಐದು ಕೋಳಿಗೆ ಹತ್ತು ಕೋಳಿಗೆ ಹಡ್ರಿ ಚಾಪಾಳಿ ನೋಡುವಣ ನೀವು ಈಚ ಕಡೆ ಬಾಳ್ಲಿ ಅದು ವಾಸ್ತು ಸರಿ ಇಲ್ಲ ಈಗ ಒಂದು ಟಗರ್ ಗೇಸ್ತಿ ಟಗರ ಗುದ್ದ ಟಗರ್ ಗುದ್ದದ ನೋಡಿಲ್ಲ ನೀ ನೋಡಿ ಇಲ್ಲ ನೀ ನೋಡಿಲ್ಲ ಅಂದ್ರೆ ಲಕ್ಷ್ಮಿ ಕೂಡ ಒಂದು ಟಗರಿಗೆ ಏಸ್ತಿ ಎರಡು ಟಗರಿಗೆ ಮೂರ್ ಟಗರಿಗೆ ನಾಕ್ ಟಗರಿಗೆ ಐದು ಟಗರಿಗೆ ಅಡ್ರಿ ಅಣ್ಣ ಚಪ್ಪಾಳಿ ಹೊಡ್ರಿ ನಮ್ ಸಾಧಿಕ ಒಂದು ಎಮ್ಮಿಗೆಸ್ತಿ ಎರಡು ಎಮ್ಮಿಗೆ ಮೂರ್ ಎಮ್ಮಿಗೆ ನಾಲ್ಕು ಎಮ್ಮಿಗೆ ಐದು ಎಮ್ಮಿಗೆ ಹತ್ತು ಎಮ್ಮಿಗೆ ತವರ್ಲಿ ಜ್ವರ ಚಪ್ಪಾಳೆ ಈಗ ಒಂದೇ ಟೀಚರ್ಗೆ ಏಸ್ತಿಲಿ ಒಂದೇ ಟೀಚರ್ಗೆ ಟೀಚರ್ ಟೀಚರ್ ಒಲೆ ಒನ್ನೆ ಒಂದೇ ಟೀಚರ್ ಗೆಸ್ಲಿ ಎರಡನೇ ಟೀಚರ್ ಗೆ ಮೂರನೇ ಟೀಚರ್ ಗೆ ಮೂರ ತಲಿ ನಾಲ್ಕನೇ ಟೀಚರ್ ಗೆ ನಾಲ್ಕ ತಲಿ ಐದನೇ ಟೀಚರ್ ಗೆ ಐದ ತಲಿ ಹತ್ತನೇ ಟೀಚರ್ ಗೆ ಹತ್ತ ತಲಿ ಹತ್ತವ ಕಾಣದ зали ಮಾಡ್ರಿ ಕಾಕಾರ 10ನೇ ಟೀಚರ್ ಗೆ 10 ತ ತಿಳಿ ಅಂತ ರಾವಣನ ಮಾಡಿದೀವಿ ಅಮ್ಮ ಅಪ್ಪಾಜಿ ಒಂದನೇ ಟೀಚರ್ ಗೆ ಒಂದ ತ ತಿಳಿ ಅಂದ್ರೆ 10ನೇ ಟೀಚರ್ ಗೆ ಒಂದ ಅಪ್ಪಾಜಿ ಅಲ್ಲಿದ್ರೆ ನಿಮ್ಮ ಅಪ್ಪಾಜಿ ಅಪ್ಪಾಜಿ ಹೆಸರು ಅಯ್ಯೋ ಐಸ ಕ್ಯಾಜಿ ಬಹುತ್ ಶರ್ಫ್ ಅಯ್ಯೋ ಅಪ್ಪನ ನಾನುಂಗದ ಮಗ ಹೆಂಗಿರಬಾರ್ದಿನ್ನು ಹ್ ಈಗ ಜೂಮ್ ಹಾಕಿ ಫೋಟೋ ತಗೋತನೆ ನಿಂದ ಇನ್ನು ನಿಮ ಎಟ್ ಹಾಕಿ ತಗೋತನೆ ನಾನು ಮುಂದ ಇರ್ಲಿ ಸಾಲಿ ಇಲ್ಲ ಓಕೆ ಇಲ್ಲ ಓಕೆ ರವಕೈ ಅಲ್ಲ ಅಷ್ಟು ದೂರ ಕ್ಯಾನಿ ಲವ್ ಮಾಡಿದನ ಮಾಡ್ಬೇಕಂತ ಮಾಡ್ಬೇಕು ಅಂತ ಮಾಡಿದನ ಎಲ್ಲಪ್ಪ ಯಾಕಪ್ಪ ಯಾತ್ಕೊಳಾತನ ಹಾಗ ನೀನು ಹುಡುಗರ್ ಮೊಟ್ಟೆ ಮೊಟ್ಟೆ ಮಾತಾಡಿಸಬೇಡ ಸೂಕ್ಷ್ಮ ಇರತೋ ಹೇಳಕ ಬಂದೆ ಹೆಂಗ್ ಮೊಟ್ಟೆ ಮೊಟ್ಟೆ ಹುಡುಗರು ಜೋನ ಆಳಗಾಲಿ ಇಡಿಸಿರ ನೀ ಎಲ್ಲಪ್ಪ ಹಾಗ ಮಡಾ ಯುದ್ಧ ಆಗಿಂದ ಮೂರನೇ ಯುದ್ಧ ಯಾಕೆ ಆಲಿಲ್ಲ ಅವರಿಗೆ ಗೊತ್ತ ಅಣ್ಣ ವಿಡಿಯೋ ಮಾಡೀನಿ ನಾಳೆ ಮುಂಜಾಲೆ ಜೂಮ್ ಹಾಕ್ ನೋಡಿ ಅಂತ ವಿಡಿಯೋ ಮಾಡ ಎ ಬಿ ಸಿ ಡಿ ಎಸ್ ಅದಾವೆ ಎ ಬಿ ಸಿ ಡಿ ಎಸ್ ಅದಾವ ವಂಡರ್ಫುಲ್ ವಾವ್ ವಂಡ್ರಫುಲ್ ಅಲ್ಲಲೆ ಹರಿಬಿಟ್ಟಿಕ್ ಬೇರೆ ಹೇಳತ್ತ ನನ್ನ ಬಾಯಿಗೆ ಯಾಕೆ ಬರ್ತೀನಿ ಸುಮ್ಮನ ಅಲ್ಲ ಬಾಯ್ ಚಂದ ಹೇಳದ ಅಪ್ಪಾಜಿ ಒಂದು ಬಾವಿ ಐತಿ ಬಾವಿ ಏನೈತಿ ಏನೈತಿ ಬಾಯ್

ஒவ் மக்கள மூர் தம் அண்ணா தம் நான் மாவா அன்ப அவ் ஆப்பர் அரமதி

హె టచడి తగిబిడు ఉంద భారతి మరతీను పిల్లలు నన్ అర్థకైతి నగర్ ఎల్బిడ ప్రీతి

ಹೆಚ್ಚಿನ ಹುಡುಗಿಯರು ಅದರಲ್ಲಿ ನೋಡಲಿ ಕೈ ಎತ್ತೇವ್ ಯಾರು ಹಂಡ್ರೆಡ್ ತೊಂಡ್ರಿ ಹ್ಯಾಂಡ್ಸ್ ಆಫ್ ಚಿಗವ್ ನಿಂಗ ಎಷ್ಟು ಹಂಡ್ರೆಡ್ ತೊಂಡ್ರಿ ಏನು ಬೇ ಇನ್ನೊಂದು ಮನೆ ಮುಸ್ರಿ ತಿಕ್ಕಕ್ಕೆ ಹೋಗುದ ನೀ ಇಲ್ಲ ಹೋದಲ್ರಿ ಕಕ್ಕ ಕರೆ ಐತಿಲ್ಲ ನಾ ಹೇಳುದು ಮತ್ತ ನಾವ್ ಆಳ್ ಇಡ್ತೀವಿ ನಾವು ಗೊತ್ತಿತ್ತ ಅಪ್ಪಿ ಈಗ ಆಳ್ ಕೈ ಕೊಟ್ರ ಅದಕ್ಕ ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರ ದನ ಕಾಯಿಯವರು ಬಿಟ್ಟರು ದನದಾರಿಗೆ ಬಿಡುಗಡೆ ಆಗಲಿಲ್ಲ ಹಂಗ ನೀನು ಕೋಟ್ಯಾಧೀಶ್ವರ ಮಗಳಿರ್ಬೋದು ಆಳ್ನಾರ ಕೈ ಕೊಟ್ಟಾಗ ನೀ ಮೊಸರಿ ತಿಕ್ಕಬೇಕು ಹೌದಿಲ್ಲ ಅಣ್ಣ ಮದುವೆ ಆದ್ರೆ ಹಂತರ ಮದುವೆ ಇಕ್ಕಿನಿ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಡಾಕ್ಟರ್ ಇವರಿಗೆಲ್ಲ ಮದುವೆ ಆಗ್ತೀನಿ ಹೊಸರು ಅಮಿಗೆ ಇಕ್ಕಿ ಇಲ್ಲ ಇಲ್ಲ ಒಬ್ಬರನ್ನ ಮದುವೆ ಆಗ್ತೀನಿ ಮತ್ತೆ ಹಂಗ ಹೇಳು ಸಾಫ್ಟ್ವೇರ್ ಇಂಜಿನಿಯರ್ ಎಲ್ಲರನ್ನು ಅಮಿಗೆ ಅಂದ್ರೆ ಗಟ್ಟಿ ಏ ಇಲ್ಲ ಅಂತವರಿಗೆ 2 2 ಲಕ್ಷ ರೂಪಾಯಿ ಪೇಮೆಂಟ್ ಇರಬೇಕು ಹೌದು ಒಂದು ತಿಂಗಳಿಗೆ ಹೌದು ತಿಂಗಳ ಏನು ತಿಂತೀರಿ ಹಟ್ಟಿಗೆ ಅನ್ನ ಲಕ್ಷ ರೂಪಾಯಿ ಪಗಾರ ನೀನೊಂದ್ ಹತ್ತು ನೋಟ ಅವೊಂದ್ ಹತ್ತು ನೋಟ್ ತಿನ್ ಜೀವನ ಮಾಡಿಲ್ಲ ಹಂಗ ತಿಂತಾರ ಅನ್ನ ತಿನ್ಬೇಕಲ್ಲ ಹೌದಿಲ್ಲ ಹೌದು ಇಲ್ಲೇ ವಿಚಾರ ಮಾಡ್ವಿ ನಿನ್ನ ಗಂಡ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಇರ್ಬಹುದು ನಿನ್ನ ಗಂಡ ಡಾಕ್ಟರ್ ಆಗಿರ್ಬಹುದು ಲಾಯರ್ ಇರ್ಬಹುದು ವಕೀಲ್ ಇರಬಹುದು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬಹುದು ತಿಂಗಳಿಗೆ ಎರಡಲ್ಲ ಹತ್ತು ಲಕ್ಷ ಪಗಾರ್ ಇರಬಹುದು ತಂದ್ರೆ ನಿನ್ನ ಗಂಡ ನಿನಗೆ ಹೊಟ್ಟೆಗೆ ತಂದು ಹಾಕೋದು ಅಣ್ಣನ ರೊಕ್ಕ ತಂದು ಹಾಕಂಗಿಲ್ಲ ಅನ್ನ ಬೆಳ್ದಾರ ಯಾರು ಹೇಳ ಒಬ್ಬ ಆದ್ರೆ ನಾಲ್ಕು ಮಂದಿ ನ್ಯಾಯ ಕೊಡಬಹುದ ಡಾಕ್ಟರ್ ಆದ್ರೆ ನಾಲ್ಕು ಮಂದಿಗೆ ವಾಸಿ ಮಾಡಬಹುದು ಇಂಜಿನಿಯರ್ ಆದ್ರೆ ಇಂತವ್ ನಾಕ್ ಬಿಲ್ಡಿಂಗ್ ಕಟ್ಟಬಹುದು ಅದ ಒಬ್ಬ ರೈತನ ಮಗ ರೈತ ಆದ್ರೆ ಇವ್ರೆಲ್ರಿಗೂ ಕೂಡ ಅನ್ನ ಹಾಕುವಂತ ತಾಕತ್ತ ನಮ್ಮ ರೈತರಿಗೆ ರೈತರ ಮಕ್ಕಳಿಗೆ ಹೇಳ್ತೀನಲ್ಲ ನನ್ನ ಜೀವನದಾಗ ಎರಡ ಬ್ರ್ಯಾಂಡ್ ಒಂದು ಗಡಿ ಕಾಯು ಅಂತ ಯೋಧರು ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು ನಮ್ಮ ರೈತ ಪ್ಯಾಶನ್ ಮಾಡಬೇಕ ನಿಂತಂದ್ರೆ ಯಾರಪ್ಪಗು ಬೊಗ್ಗು ಮಗಾಲ ಮತ್ತ ಆಟ ಪ್ಯಾಶನ್ ಮಾಡಕ್ಕೂ ರೆಡಿ ದುಡಿಯಕೋ ರೆಡಿ ನಿನ್ನ ಗಂಡ ಎರಡ್ ಲಕ್ಷ ಪಗಾರ ತರ್ತಾನಲ್ಲ ಹೆಂಗ ತರ್ತಾನ ಕೆಲ್ಸ ಮಾಡಿ ಇನ್ನೊಬ್ಬ ಶಲ್ಲುಟ್ ಹೊಡದಿಂದ ಎರಡು ಲಕ್ಷ ರೂಪಾಯಿ ಅಕೌಂಟ್ಗೆ ಪಗಾರ ಹಾಕ್ತಾರ ಅವ್ರು ಆದ್ರ ರೈತರ ಮನಸ್ಸು ಮಾಡಿದ್ರ ಎರಡ್ ಎರಡ್ ನೂರ ಮಂದಿ ಹೊಲ್ಲಾಗಿಟ್ಟು ರಾಜ್ಯ ಹಚ್ಚಿ ರಾಜನಾಗ ಮೆರೆಯುವಂತ ತಾಕತ್ ಯಾರಿಗೈತೆ ಅಂದ್ರೆ ನಮ್ಮ ರೈತರಿಗೆ ಐತಿ ಭೂಮಿ ಮ್ಯಾಗ ಮತ್ತ ಸುಮ್ಮನನ್ನ ಯಾಕೆ ಮಾತಾಡಿಸ್ತೀರಿ ಅದಕ್ಕೆ ಮೊದಲ ಯಾವ ರೈತರಿಗೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಿ ನೌಕರಿದಾರಿಗೆ ನೌಕರಿದಾರಿಗೆ ಅನ್ಕೊಂತ ಹೋದ್ರೆ ಮತ್ತೆ ಈ ಮತ್ತೆ ದುಡಿಮೆ ಮಾಡೋರು ಯಾರು ರೈತನ ಮಗ ರೈತಾಗೋ ತಪ್ಪ ಹೇಳ್ರಿ ನಿಮ್ಮ ನಿಮ್ ಪ್ರಕಾರ ಒಂದು ಒಂದ್ ಹೇಳ್ತೀನಿ ಅಣ್ಣ ವಿದ್ಯೆ ನಂಬಿ ಬದಕವಂಗ ಒಂದಾದಾರಿ ನೌಕರಿನ ತಗೋಬೇಕವ್ ಮತ್ ವಿದ್ಯೆ ನಂಬಿ ಬದಕವಂಗ ಒಂದಾದಾರಿ ಅದ ರೀ ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರದಾರಿ ಭೂಮಿ ಮ್ಯಾಗ ಏನಾರು ಮಾಡಿ ಜೀವನ ಸುಮ್ಮನ ಅವನ ಕೈಯ ಬಾವು ಕಣಸ್ವಂತೀನಿ ಬಾವು ಕಾಕ ಹೋಗೋವಾಗ ಎರಡು ಡಬ್ಬಿ ಕೂಡ ಕೈಯಾಗ ಅಂತ ಒಕ್ಕಳು ಊರ್ತಾನ ಆ ಕಾಕನೇ ಸರಿ ಏನ್ ಕೇಳ ನಿಮ್ ಮಾವನ ಹೆಸರ மாறின நெசரே என்ன? ஏன்? ஏனோ? வாப் காக்கா முத்து அன்னி நெசரே.

ಆಸ್ತಿ ನೋಡಿ ಬರುವಾಕಿ ಆಸ್ತಿ ಇರೋ ತನಕ ಮನಸ್ಸು ನೋಡಿ ಬರುವಾಕಿ ನನ್ನ ಜೀವನ ಕೊನೆ ಆಗೋ ತನಕ ಇಲ್ಲೇ ನೆನಪು ಇಟ್ಕೊಂಡ್ಬಿಡ್ನಿ ಥ್ಯಾಂಕ್ ಯು ಮನಸ್ಸೇ ನೋಡ್ತೀವಿ ಆದ್ರೂ ನಮ್ಗೆ ಇರಕ್ ಹಂಗ್ ಬೇಕಲ್ಲ ಏನು ಬೇಕು ನಿನಗೆ ಆಸ್ತಿ ಬೇಕಲ್ಲ ಮತ್ತ ಹೊಲ ಬೇಕು ಮನಿ ಬೇಕು ಆದ್ರ ಬಾಳ ಖುಷಿ ರೀ ಅಣ್ಣ ಒಂದ್ ವಿಚಾರ ಹೇಳ್ಬಿಡ್ತೀನಿ ಭೂಮಿ ಮ್ಯಾಗ ನೀವ್ ಏನ್ ಮಾಡಿ ಬದುಕ್ತಿರಲ್ಲ ಗೊತ್ತಿಲ್ರಿ ಅಣ್ಣ ನಿಮ್ಮ ಏನು ದುಡಿಮೆ ಮಾಡ್ತೀರಿ ಅದು ದುಡಿಮೆ ಬಗ್ಗೆ ನಿಮಗೆ ಹೆಮ್ಮೆ ಇರಲೇ ಅದು ಬೇಕಾದ ಜೀವನ ಆಗಿರಲಿ ನಿಮ್ಮ ದುಡಿಮೆ ಮ್ಯಾಗ ನಿಮಗೆ ನಂಬಿಕೆ ಇರಲಿ ನಿಮ್ಮ ದುಡಿಮೆ ಯಾರೇ ಕೇಳಿದ್ರು ನಾವೊಬ್ಬ ರೈತ ಅಂತ ಹೆಮ್ಮೆ ಅಂತ ಹೇಳ್ಕೊರಿ ನಾನೊಬ್ಬ ಅಂತ ಹೆಮ್ಮೆ ಎಂದು ಹೇಳ್ಕೊರಿ ನಾ ದಯವಿಟ್ಟು ನಿಮ್ಮ ವೃತ್ತಿ ಮ್ಯಾಗ ನಿಮಗೆ ಮೊದಲು ಪ್ರೀತಿ ಇರಲಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ ಥ್ಯಾಂಕ್ ಯು ಸೌಂಡ್ ಹಾ ಹಾಡ್ತೀನಿ